ಬಂದಾಗಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಬ್ರೇಕ್ ಹಾಕದಂತ ಹೈಕಮಾಂಡ್ ಈಗಲೇನಾದ್ರೂ ಬ್ರೇಕ್ ಆಗುತ್ತಾ ಅಂತ, because ಅವರ ಪಕ್ಷದ ನಾಯಕರುಗಳ ಮಾನ ಮರ್ಯಾದೆನೇ ಹೋಗ್ತಾ ಇರೋದು. ಇಲ್ಲಿ ಪಂಚಮಸಾಲಿ ಹೋರಾಟ ಅನ್ನುವಂಥ ವಿಚಾರ ಇಲ್ಲಿ ಒನ್ ಲೈನ್ ಅಜೆಂಡಾ ಆಗ್ಬೇಕಾಗಿತ್ತು, ಆದ್ರೆ ವೈಯಕ್ತಿಕ ದ್ವೇಷಕ್ಕಿಳಿದಿದ್ದಾರೆ ಪಂಚಮಸಾಲಿ ಸಮುದಾಯದ ನಾಯಕರುಗಳು. ನಾ ಟು ಎ ಮೀಸಲಾತಿಗಾಗಿ ಪಂಚಮಸಾಲಿಗಳ ಹೋರಾಟ, ಇಂದಿನಿಂದ ಫ್ರೀಡಂ ಪಾರ್ಕ್ನಲ್ಲಿ ನಿರಂತರ ಪ್ರತಿಭಟನೆ. ಬಸವಜಯ ಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಸತ್ಯಾಗ್ರಹ ಆರಂಭವಾಗ್ತಾ ಇದೆ. ಮತ್ತೊಮ್ಮೆ ಇಂದಿನಿಂದ ಪ್ರತಿದಿನ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಪ್ರತಿಭಟನೆ ನಡೆಯುತ್ತೆ. ಶೀಘ್ರವೇ ಟೂ ಎ ಮೀಸಲಾತಿ ಘೋಷಣೆ ಮಾಡಬೇಕೆಂಬ ಪಟ್ಟನ್ನ ಮತ್ತೊಮ್ಮೆ ಇಟ್ಕೊಂಡಿದ್ದಾರೆ. ಟೂ ಸಿ ಟೂ ಡಿ ಇದೆಲ್ಲ ಸುಮ್ಮನೆ ತುಪ್ಪ ಸವರುವಂತ ಕೆಲಸ ಇದು ಬೇಡ ನಮಗೆ, ಟೂ ಎನಲ್ಲೇ ಕೊಡಿ ಅಂತ ಈಗ ಪಟ್ಟನ್ನ ಇಟ್ಕೊಂಡಿದ್ದಾರೆ. ಪಂಚಮಸಾಲಿಗಳ ಹೋರಾಟದಿಂದ ಸರ್ಕಾರಕ್ಕೆ ಸಹಜವಾಗಿ ಮತ್ತೊಮ್ಮೆ ಆತಂಕ ಶುರುವಾಗ್ತದೆ. ಯಾಕೆಂದ್ರೆ ಇದು ಒಂದು ದೊಡ್ಡ ಸಮುದಾಯ ಆಗಿರುವಂಥ ಹಿನ್ನೆಲೆಯಲ್ಲಿ
ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ ಅಡಿಯಲ್ಲಿ ಒಂದು ಕೋಟಿ ಸಾಲ ಪಡ್ಕೊಂಡು ನಿಮ್ಮ ಸ್ವಂತ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೀರಾ? ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ ಅದರ ಸಂಪೂರ್ಣ ಡೀಟೇಲ್ಸ್ ಅನ್ನ ಈಗಲೇ ಪಡೆದುಕೊಳ್ಳಿ.
ಎಲೆಕ್ಷನ್ ಟೈಮ್ ಬೇರೆ, ಸಹಜವಾಗಿ ಪೆಟ್ಟನ್ನ ಕೊಡುವಂತ ಸಾಧ್ಯತೆ ಇರುತ್ತೆ, ಹಿನ್ನಡೆಯನ್ನ ಉಂಟು ಮಾಡುವಂತ ಸಾಧ್ಯತೆ ಇರುತ್ತೆ ಬಿಜೆಪಿಗೆ, ಲಿಂಗಾಯತ ಸಮುದಾಯವನ್ನೇ ನಂಬಿಕೊಂಡಿರುವಂತ ಬಿಜೆಪಿಗೆ. ಫ್ರೀಡಂ ಪಾರ್ಕ್ನಲ್ಲಿ ಟೂ ಎ ಮೀಸಲಾತಿಗಾಗಿ ಹೋರಾಟ, ಸಿಎಂ ಭೇಟಿಯಾಗಿದ್ದಾರೆ ಸಚಿವ ಸಿ ಸಿ ಪಾಟೀಲ್ ಮತ್ತೆ ಮುರುಗೇಶ್ ನಿರಾಣಿ ಅವರು. ಸಿಎಂಗೆ ಹೋರಾಟದ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸಚಿವರು. ಕಾನೂನು ತಜ್ಞರೊಂದಿಗೆ ಚರ್ಚಿಸಿ ಸಿಎಂ ತೀರ್ಮಾನ ಮಾಡ್ತಾರೆ. ಯತ್ನಾಳ್ ಬಿಜೆಪಿಯ ಹಿರಿಯ ನಾಯಕರು, ಅವರು ಹೀಗೆ ಮಾತನಾಡುವಂಥದ್ದು ಶೋಭೆ ತರುವುದಿಲ್ಲ ಅಂತ ಸಿ ಸಿ ಪಾಟೀಲ್ ಅವರು ಮಾತನಾಡಿದ್ದಾರೆ. ಸಿ ಸಿ ಪಾಟೀಲ್ ಅವ್ರ ಬಗ್ಗೆ ಮಾತ್ರ ಮಾತಾಡಿಲ್ಲ ಯತ್ನಾಳ್ ಅವರು. ಅವರ ವಾಗ್ದಾಳಿ ಎಲ್ಲ ಕಡೆನೂ ಕೂಡ ಟಾರ್ಗೆಟ್ ಆಗೋದು ಒಂದು ವಿಜಯೇಂದ್ರ, ಯಡಿಯೂರಪ್ಪನವರು, ಮತ್ತೊಂದು ನಿರಾಣಿ ಅವರು.
ಸ್ವಾಮೀಜಿಯವರು, ಭಾರತೀಯ ಜನತಾ ಪಕ್ಷದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡುವುದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ವಿಫಲರಾಗಿದ್ದಾರೆ ಎಂದು ನಿನ್ನೆ ಶಿಗ್ಗಾಂವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮನೆಯ ಮುಂದೆ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಧರಣಿಯನ್ನು ನಡೆಸಿ ಹೈವೇ ಬಂದ್ ಮಾಡಿ ಮುಖ್ಯಮಂತ್ರಿಗಳ ಪ್ರತಿಕೃತಿಯನ್ನು ದಹನ ಮಾಡಿದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಅನ್ನುವಂಥ ಮಾತನ್ನ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂಥವ್ರು ಇವತ್ತು ಅವ್ರ ಜೊತೆಗೂಡಿ ಬಸನಗೌಡ ಪಾಟೀಲ್.